ಇನ್ನು ಇನ್ನೊಂದು ಖುಷಿ ವಿಚಾರ ನೋಡಿ, ಖುಷಿ ವಿಚಾರ ಮತ್ತೊಂದು ಸುದ್ದಿಗೆ ಹೋಗ್ತಾ ಇದ್ದೀನಿ ನಾನು. ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಈಗ ಸಹಜವಾಗಿ ನಮ್ಮಲ್ಲಿ ಕೆಲವು ಕಡೆಗಳಲ್ಲಿ ಏರ್ಪೋರ್ಟ್ಗಳಿಲ್ಲ. ಈಗ ಬೆಂಗಳೂರು, ಬೆಳಗಾವಿ, ಮೈಸೂರು, ಕಲಬುರಗಿ ಒಂದು 5ರಿಂದ 6 ಕಡೆ ಅದಾವ. 5ರಿಂದ 6 ಕಡೆ ವಿಮಾನ ನಿಲ್ದಾಣಗಳಿದ್ದಾವೆ. ಆದರೆ ಎಮರ್ಜೆನ್ಸಿ ಅಂತ ಬಂದಾಗ, ವಿಮಾನಗಳು ಲ್ಯಾಂಡ್ ಆಗಬೇಕು ಅಂತ ಬಂದಾಗ ಏನು ಮಾಡಬೇಕು? ರಾಜ್ಯ ಸರ್ಕಾರ ಒಂದು ಹೊಸ ಪ್ಲಾನನ್ನು ಮಾಡ್ತಾ ಇದೆ, ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಅದರಲ್ಲೂ chikkamagaluru, kodagu ಮತ್ತು dharmasthala ಈ 3 ಕಡೆಗಳಲ್ಲಿ mini airport ನಿರ್ಮಾಣಕ್ಕೆ ಸರ್ಕಾರ ಈಗ ಮುಂದಾಗ್ತಾ ಇದೆ. ಹಾಗಾದರೆ ಈ mini airport ಅಂದರೆ ಏನು ನೋಡಿ, ಇದಕ್ಕೆ airstrip ಅಂತ ಕರೀತಾರೆ, airstrip ಅಂತ ಕರೀತಾರೆ. ಇಲ್ಲಿ ವಿಮಾನ ಲ್ಯಾಂಡಿಂಗ್ ಓನ್ಲಿ, ಲ್ಯಾಂಡ್ ಆಗೋದು ಮತ್ತು ಅಲ್ಲಿಂದ ವಿಮಾನ ಹೋಗಲಿಕ್ಕೆ ವ್ಯವಸ್ಥೆಗಳಿರುತ್ತೆ. ಇಲ್ಲಿ ಬೇರೆ ಬೇರೆ ವಿಮಾನ ನಿಲ್ದಾಣಗಳ ಥರ ಬೇರೆ ಬೇರೆ ಕಡೆ ಹೋಗೋಕೆ ಸಾರ್ವಜನಿಕ ಸೇವೆಗೆ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇರೋದಿಲ್ಲ. ನೈಸರ್ಗಿಕ ವಿಕೋಪಗಳಾದಂಥ ಸಂದರ್ಭದಲ್ಲಿ ಈಗ ನೋಡಿ, ಉದಾಹರಣೆಗೆ kodagu ನಲ್ಲಿ ಪ್ರವಾಹ ಉಂಟಾಯಿತು. ಅಲ್ಲಿ ಏನೋ ದೊಡ್ಡ ಪ್ರಮಾಣದಲ್ಲಿ ಸಾಗಿಸ್ಬೇಕು ಬೇರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಂತ ಹೇಳಿದ್ರೆ ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ, ಕಾಡು ಪ್ರದೇಶಗಳಲ್ಲಿ ಆಗ್ತಾ ಇರೋದಿಲ್ಲ. ಹಾಗಾಗಿ ಈಗ ಈ ಮಿನಿ ಏರ್ಪೋರ್ಟ್ನ ನಿರ್ಮಾಣ ಮಾಡಿದರೆ, mini airport ಓನ್ಲಿ ರನ್ವೇ ಇರುತ್ತೆ, ರನ್ವೇ ಮಾತ್ರ ಇರುತ್ತೆ ಇದು. ಆಮೇಲೆ ಒಂದು ಸ್ಟೇಷನ್ ಮಾಡಿರ್ತಾರೆ ಅಲ್ಲಿ. ಬಹುತೇಕವಾಗಿ ಈಗ ಸರ್ಕಾರಿ ಕಾರ್ಯಕ್ರಮಗಳಿರುತ್ತಪ್ಪ, ಈಗ ಯಾರೋ ಮುಖ್ಯಮಂತ್ರಿಗಳು ಅಥವಾ ಪ್ರಧಾನಿಗಳು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಈಗ ಹೆಲಿಪ್ಯಾಡ್ಗಿಂತ ಇದನ್ನು ಮಾಡಿಬಿಟ್ರೆ ಫ್ಲೈಟನ್ನೇ ತಂದು ನಿಲ್ಲಿಸ್ಬಿಡ್ಬೋದಲ್ಲ ಅನ್ನುವಂಥ ಪ್ಲಾನ್ ಇದು. ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಮಹತ್ವದ ಯೋಜನೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ಶಂಕುಸ್ಥಾಪನೆ ಆರಂಭ ಆಗುತ್ತೆ. ಈಗಾಗಲೇ ಭೂಮಿಯನ್ನು ವಶಪಡಿಸಿಕೊಳ್ಳುವಂಥ ಕೆಲಸ ಕೂಡ ನಡೀತಾ ಇದೆ. ಒಂದು ಈ mini airport ನಿರ್ಮಾಣ ಆಗಬೇಕಂತ ಹೇಳಿದ್ರೆ 140 ಎಕರೆ ಜಾಗ ಬೇಕಂತೆ. ಆಲ್ರೆಡಿ chikkamagaluru ಭಾಗದಲ್ಲಿ ಭೂಮಿ ಸ್ವಾಧೀನ ಪ್ರಕ್ರಿಯೆ ಶುರುವಾಗಿದೆ. 120 ಎಕರೆ ತೆಗೆದುಕೊಂಡಿದ್ದಾರೆ ಸರ್ಕಾರದಿಂದ, ಮತ್ತು ಖಾಸಗಿಯವರು ಕೂಡ ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಇದು ಬಹುತೇಕವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗದೇ ಇದ್ರೂ ಕೂಡ ಸರ್ಕಾರದ ವಲಯದಲ್ಲಿ ಇದು ಜನರಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ಯೋಜನೆ ಆಗಿದೆ.